ಭೂಮಿಯ ಮೇಲೆ ಬಂದೀವಿ ಅಂತಂದ ಮೇಲೆ ಹುಟ್ಟಿದಾಗ ಉಸಿರಿರ್ತದ, ಮರಣ ಹೊಂದಿದ ಮೇಲೆ ಹೆಸರು ಉಳಿಯುವಂಗೆ ನಮ್ಮ ಕಾಯಕ ಆಗಬೇಕು. ಹೆಸರು ಉಳಿಬೇಕಾಗಿತ್ತು ಅಂತಂದ್ರೆ ಗುರುವಿನ ಮಾರ್ಗದರ್ಶನ ಅನ್ನುವಂಥದ್ದು ಬಹಳ ಮುಖ್ಯವಾಗಿ ಬೇಕಾಗ್ತದೆ. ಹಾಗಾಗಿ ತಾವೆಲ್ಲ ಕೇಳ್ತಾ ಬಂದಿದ್ದೀರಿ. ಶ್ರೀಮನ್ ನಿಜಗುಣ ಶಿವಯೋಗಿಗಳು ಕೂಡ ಇದೇ ಮಾತನ್ನು ಹೇಳ್ತಾರೆ, ನರದಿಂದ ಜನ್ಮದಿಂದ ಇಹದೋಳು ಮಿಗಿಲುಂಟೆ. ಮನುಷ್ಯ ಜನ್ಮಕ್ಕಿಂತ ಮತ್ತೊಂದು ಜನ್ಮ ಅನ್ನುವಂಥದ್ದು ಯಾವುದು ಕೂಡ ಮಿಗಿಲಿಲ್ಲ. ಶ್ರೇಷ್ಠವಾಗಿರ್ತಕ್ಕಂಥ ಜನ್ಮ ಅಂತಂದ್ರೆ ಅದು ಮಾನವ ಜನ್ಮ. ಅಂತ ಮಾನವ ಜನ್ಮ ಸಾರ್ಥಕ ಮಾಡ್ಕೋಬೇಕಾಗಿತ್ತು ಅಂತಂದ್ರೆ ನಾವು ಕಳೆದ ಐದು ದಿನಗಳಿಂದ ಷೋಡಶ ಸಂಸ್ಕಾರಗಳನ್ನುವಂಥ ವಿಚಾರಗಳನ್ನ ತಾವೆಲ್ಲ ತಿಳ್ಕೊಂಡು ಬರ್ತಾ ಇದ್ದೀವಿ. ನಿನ್ನೆಯವರೆಗೆ ಹದಿನಾಲ್ಕು ಹದಿನೈದನೇ ಸಂಸ್ಕಾರ ಅನ್ನುವಂಥದ್ದು ವಿವಾಹ ಸಂಸ್ಕಾರ ಅನ್ನುವಂಥದ್ದು ನಾವೆಲ್ಲ ತಿಳ್ಕೊಂಡು ಬಂದೀವಿ. ಇವತ್ತಿನ ಕೊನೆಯ ಸಂಸ್ಕಾರ ಅಂತಂದ್ರೆ ಜೀವಿತದ ಕೊನೆಯಲ್ಲಿ ಆಗುವಂಥ ಸಂಸ್ಕಾರಗಳು. ಭಗವಂತ ಹುಟ್ಟಿಸಿದ ಮೇಲೆ ಮನುಷ್ಯನ ಆಯುಷ್ಯ ಎಷ್ಟು ಅಂತ ಕೇಳಿದ್ರೆ ನೀವೆಲ್ಲ ಎಷ್ಟು ಅಂತ ಹೇಳ್ತೀರಿ? ಎಷ್ಟು? ಆವಾಗ ನೂರು ಅಂತ ಹೇಳ್ತಿದ್ವಿ. ನೂರು ಅಂತ ತಿಳ್ಕೊಂಡು ನಾವು ಕೆಳಗೆ ಬಂದೀವಿ ಕರೆ, ಆದ್ರೆ ಭಗವಂತ ಬೆನ್ನಾಗ ಒಂದು ಸಿಕ್ಕ ಹೊಡೆದು ಕಳಿಸ್ಯಾನ. ಏನಂತ? ನೂರು ವರ್ಷ ಆಯುಷ್ಯ ಕರೆ, ನೋ ಗ್ಯಾರಂಟಿ, ನೋ ಗ್ಯಾರಂಟಿ ಅಂತ ದುಬ್ಬದಾಗ ಒಂದು ಸಿಕ್ಕ ಹೊಡೆದು ಕಳಿಸ್ಯಾನ. ಈಗ ಅದು ನೂರು ಇದ್ದದ್ದಕ್ಕೆ ಐವತ್ತಕ್ಕೆ ಬಂದು ನಿಂತದ. ಐವತ್ತಲ್ಲ, ಮನುಷ್ಯನಿಗೆ ಆಯುಷ್ಯ ಕೇವಲ ನಲವತ್ತು ವರ್ಷ ಇತ್ತಂತ. ಎಷ್ಟ್ರಿ? ನಲವತ್ತು ವರ್ಷ. ಯಾವಾಗ ಬರೀ ನಲವತ್ತು ಇದ್ದಿದ್ದನ್ನ ಮತ್ತೆ ಇಪ್ಪತ್ತಕ್ಕೆ ತಂದು ನಿಲ್ಲಿಸಿದ. ಬರೀ ಭೂಮಿ ಮ್ಯಾಗಿಂದ ಬರ್ಬೇಕಾದ್ರೆ ಇಪ್ಪತ್ತು ವರ್ಷ ತಗೊಂಡು ಬಂದಿದ್ದ. ವಿಚಾರ ಮಾಡಿದಂಥ ಮನುಷ್ಯ ಉಂಡು ತಿಂದು ದೊಡ್ಡವ ಆಗೋದ್ರೊಳಗಾಗಿ ಇಪ್ಪತ್ತು ವರ್ಷ ಮುಗಿದು ಬಿಡ್ತು. ಯಮ ಬಂದತ್ ಕರ್ಕೊಂಡು ಹೊಂಟ. ಕರ್ಕೊಂಡು ಹೋಗುವಾಗ ಭಗವಂತನ ಹತ್ರ ಹೋಗಿ ಒಂದು ಅಪ್ಲಿಕೇಶನ್ ಹಾಕಿದೆವು ಮನುಷ್ಯ. ಹೇ ಭಗವಂತ, ವಿಶಾಲವಾಗಿರ್ತಕ್ಕಂಥ ಜಗತ್ತಿನೊಳಗೆ ಎಲ್ಲರಿಗೂ ಒಂದೊಂದು ಆಯುಷ್ಯ ಕೊಟ್ಟು ಮನುಷ್ಯನಿಗೆ ಕೇವಲ ಇಪ್ಪತ್ತು ವರ್ಷ ಕೊಟ್ಟು, ಇಪ್ಪತ್ತು ವರ್ಷನೊಳಗಾಗಿ ಉಂಡು ತಿಂದು ದೊಡ್ಡವಾಗೋದ್ರೊಳಗೆ ಮುಗಿದು ಬಿಡ್ತೈತಪ್ಪ, ಒಂದು ಸ್ವಲ್ಪ ಆಯುಷ್ಯ ಜಾಸ್ತಿ ಮಾಡುವ ನಾವು ಆಯುಷ್ಯ ಜಾಸ್ತಿ ಮಾಡಬೇಕು. ಅವಾಗ ಭಗವಂತ ಅಂದ, ಪರಮಾತ್ಮ ಆಗ್ಲಿಪ್ಪ, ನಿನ್ನ ಅಪ್ಲಿಕೇಶನ್ ನಾ ಸ್ವೀಕಾರ ಮಾಡ್ತೀನಿ, ಮತ್ತು ಯಾರಿಗಾರ ಆಯುಷ್ಯ ಬ್ಯಾಸರ ಆಗಿತ್ತು ಅಂತಂದ್ರೆ ಅವ್ರ ಆಯುಷ್ಯವನ್ನು ತೆಗೆದುಕೊಂಡು ನಿನಗೆ ಹಾಕ್ತೀನಿ, ನೋಡೋಣ ಯಾರಾದ್ರೂ ಹಂಗೆ ಕೊಡೋರಿದ್ರ ಅಂತ ತಿಳ್ಕೊಂಡು ಅಡ್ವರ್ಟೈಸ್ ಕೊಟ್ಟಂಗೆ ಮಾಡಿದ. ಮೊದಲನೇ ಪ್ರಾಣಿ ಓಡಿ ಬತ್ ನೋಡ್ರಿ, ಇದು ಮಂಗ. ಹೌದು, ಮಂಗ ಓಡಿ ಬಂತು. ಹೇ ಭಗವಂತ, ಮತ್ತು ಆಯುಷ್ಯ ಯಾರಾದರೂ ಕೊಡೋರದರಂತ ಕೇಳಾಕತ್ತಿಯಲ್ಲ, ನನ್ನೊಂದು ಇಪ್ಪತ್ತು ವರ್ಷ ಕಡಿಮೆ ಮಾಡಿಬಿಡು ಅಂತ ಮಂಗ ಓಡಿ ಬಂತು. ಮಂಗ ಓಡಿ ಬಂದ ತಕ್ಷಣದೊಳಗೆ ಅವಾಗ ಭಗವಂತ ಕೇಳಿದ, ಯಾಕಪ್ಪ ಭೂಲೋಕದೊಳಗೆ ಆರಾಮಿರಬಹುದಲ್ಲ, ಆರಾಮಿರ್ಬೋದಲ್ಲ. ಮಂಗ ಹೇಳ್ತದ, ಭಗವಂತ ಎಲ್ಲ ಪ್ರಾಣಿ ಪಕ್ಷಿಗಳಿಗೆ ತನ್ನದೇ ಆಗಿರ್ತಕ್ಕಂಥ ಒಂದು ಸಂಸ್ಕೃತಿ ಕೊಟ್ಟಿ, ಎಲ್ಲವೂ ಸಹಿತ ತನಗೆ ಉಳ್ಕೊಳ್ಳಾಕ ತಮ್ಮದೇ ಆಗಿರ್ತಕ್ಕಂಥ ಮಣಿಗಳನ್ನು ಕಟ್ಟಿಸ್ಕೊಳ್ತಾವ, ಆರಾಮದಾವ್. ನನಗೆ ಎಂಥ ಬುದ್ಧಿ ಕೊಟ್ಟಿ? ಮಂಗನ ಬುದ್ಧಿ ಎಂಥದ? ಇದ್ದದನ್ನ ಬರೀ ಕೆಡಿಸೋದ್ರಿ ಇದ್ರ ಕೆಲಸ. ಸಣ್ಣ ಸಣ್ಣ ಗುಬ್ಬಿ ಮರಿ ಮೊದಲು ಮಾಡ್ಕೊಂಡು ಗೂಡು ಕಟ್ಕೊಂಡಿರ್ತಾವ, ಆ ಗಿಡದೊಳಗೆ ಹೋಗಿ ಆ ಗುಬ್ಬಿ ಗೂಡು ಕಟ್ಟಿದ್ದನ್ನ ಹೋಗಿ ಕೆಡಿಸೋದು. ಬರೇ ಕೆಡಿಸು ಬುದ್ಧಿನ ಕೊಟ್ಟು ಬಿಟ್ಟಿವ ಭಗವಂತ. ಭಾಳ ಚಂಚಲವಾಗಿರ್ತಕ್ಕಂಥ ಮನಸ್ಸಿಟ್ಕೊಂಡು ಎಷ್ಟು ವರ್ಷ ತಿಳ್ಕೊಂಡು ಜೀವನ ಮಾಡಲಿ, ಬ್ಯಾಡ, ನನ್ನೊಂದು ಇಪ್ಪತ್ತು ವರ್ಷ ಕಡಿಮೆ ಮಾಡಿಬಿಡು ಅಂದವು. ಯಾವ್ದ್ರಿದು? ಮಂಗ. ಆಯಿತು ಅಂತ ಇಪ್ಪತ್ತು ವರ್ಷ ಇಟ್ಟುಕೊಂಡ. ಮತ್ತೆ ಎರಡನೇ ಪ್ರಾಣಿ ಓಡಿ ಬತ್ತು ಹಿಂದಿಂದ. ಅದು ಯಾವುದಾಗಿತ್ತು ಅಂದ್ರೆ ಕತ್ತಿ. ಯಾವುದು? ಕತ್ತಿ ಆಗಿತ್ತು. ಕತ್ತಿ ಬಂತು. ಕತ್ತಿ ಬಂದು ಹೇಳ್ತದ, ಭಗವಂತ ನಂದು ಒಂದು ಇಪ್ಪತ್ತು ವರ್ಷ ಕಡಿಮೆ ಮಾಡಪ್ಪ. ಯಾಕೋ ಆರಾಮಿರ್ಬೋದಲ್ಲ. ಹೇ ಬ್ಯಾಡ ಮಾರಾಯ, ಮನುಷ್ಯನಿಗೆ ಒಂದಿಷ್ಟು ಕಣಿಕರ ಅನ್ನುವಂಥದ್ದು ಇಲ್ಲ. ಒಂದಿಷ್ಟು ಅನ್ನ ಹಾಕೋಣ ಅಂತ ತಿಳ್ಕೊಂಡು ಅವನಿಗೋಸ್ಕರವಾಗಿ ನಾ ದುಡಿತೀನಿ ದುಡಿತೀನಿ ಅಂತ ತಿಳ್ಕೊಂಡು ಏನು ಹೊರಸ್ತಾನೆ, ಇಟ್ಟಂಗೆ ಹೊರಸ್ತಾನ, ಅದನ್ನು ಹೊರಸ್ತಾನೆ, ಇದನ್ನು ಹೊರಸ್ತಾನೆ, ಎಲ್ಲ ಹೊತ್ಕೊಂಡು ಕರೆ ದುಡಿತೀನಿ. ಸಾಲದ್ದಕ್ಕೆ ತಾನು ಹತ್ತಿ ಕುಂದಿರ್ತಾನೆ, ಹೆಂಡತಿ ಮಕ್ಕಳು ಎಲ್ಲರನ್ನು ಹೊರಸ್ಕೊಂಡು ಅಡ್ಡಾಡ್ಬೇಕಣ್ಣ. ಎಷ್ಟು ದಿವಸ ಜೀವನ ಮಾಡ್ಲಿಪ್ಪ, ಬೇಡ, ನಂದು ಒಂದು ಇಪ್ಪತ್ತು ವರ್ಷ ಕಡಿಮೆ ಮಾಡಿ. ಎಷ್ಟು ವರ್ಷ ಆದ್ರೂ ಈಗ ಮನುಷ್ಯ ಎಟ್ಟದು? ಅರವತ್ತು ವರ್ಷ ಸಾಕಣ ಅಂದವ ಭಗವಂತ. ಏ ಮತ್ತೆ ಯಾರಿದ್ರೆ ಕರಿ ಅಂದವ. ಇವು ಮ್ಯಾಗಿಂದ ಬರುವಾಗೂ ಸಹಿತ ಬೇಕು ಬೇಕು ಅನ್ಕೋತಾನೆ ಬಂದವ್ರಿ ಮನುಷ್ಯ. ಮತ್ತಾರ ಕರಿ ಅಂದ್ಕೊಳ್ಳಿ ಆ ಕಡೆದು ಒಂದು ಪ್ರಾಣಿ ಬತ್ ನೋಡ್ರಿ, ಇದು ನಾಯಿ. ನಾಯಿ ಬಂದು ಹೇಳ್ತದ, ಭಗವಂತ ನಂದು ಒಂದು ಇಪ್ಪತ್ತು ವರ್ಷ ಕಡಿಮೆ ಮಾಡಪ್ಪ. ಯಾಕಪ್ಪ ಆರಾಮಿರ್ಬೋದಿಲ್ಲ, ಯಾರೋ ರೊಟ್ಟಿ ಹಾಕ್ತಾರ, ಆರಾಮ್ ಪ್ರೀತಿಯಿಂದ ಸಾಕ್ತಾರ. ಹೌದು ಭಗವಂತ, ನೀ ಹೇಳಿದಂಗ ಎಲ್ಲಾ ಪ್ರಾಣಿಗಳಲ್ಲಿ ನಿಯತ್ತಿನ ಪ್ರಾಣಿ ಅಂತ ನನಗೆ ಹೆಸರು ಕೊಟ್ಟಾರ. ಸಾಲದ್ದಕ್ಕೆ ಒಂದು ಬ್ಯಾಂಕ್ನ್ಯಾಗ ಫೋಟೋ ಇಟ್ಟು ಪೂಜೆ ಮಾಡ್ತಾರ. ಯಾವ ಬ್ಯಾಂಕ್ನ್ಯಾಗ ರೀ? ಯಾವ ಬ್ಯಾಂಕ್ನ್ಯಾಗ? ಹಾ, ಅಂದ್ರೆ ಬ್ಯಾಂಕ ಅಂದ್ರೆ ನಾಯಿ ಎಷ್ಟು ನಿಯತ್ತೈತಲ್ಲ, ನಮ್ಮ ಬ್ಯಾಂಕು ಕೂಡ ಅಷ್ಟು ನಿಯತ್ತೈತಿ ಅಂತ ನಾಯಿ ಸಿಂಬಲ್ ಇಟ್ಕೊಂಡು ಅವ್ರ ಬ್ಯಾಂಕ್ ನಡೆಸ್ತಿರ್ತಾರೆ ಕೆಲವೊಂದು ಬ್ಯಾಂಕ್ನ್ಯಾಗ. ಯಾ ಬ್ಯಾಂಕಿಗೆ ಚಪ್ಪಾಳೆ ಹೊಡೆದ್ರು, ನಾಯಿಗೆ ಚಪ್ಪಾಳೆ ಹೊಡೆದ್ರು, ಒಟ್ಟು ಯಾವ್ದಕ್ಕರು ಹೊಡೆದಿರು ಹೋಗಲ್ಲ ಅಂದ್ರೆ. ನಿಯತ್ತಿನ ಪ್ರಾಣಿ ಅಂತ ಹೆಸರು ಪಡೆದದ. ಎಷ್ಟು ನಿಯತ್ತ ನಾಯಿಗಂದ್ರ, ಒಂದು ಮನಿಗೆ ಒಬ್ಬ ಕಳ್ಳ ತುಡಿಗೆ ಮಾಡಕ್ ಬಂದಿರ್ತಾನೆ ಸಾವ್ಕಾರನ ಮನೆಗೆ. ಅವ ಕಳ್ಳ ವಿಚಾರ ಮಾಡಿದ, ಬರುವಾಗ ಈ ಮನಿ ಗೇಟ್ ಜಗದ ಮೇಲೆ ನಾಯಿ ಇರ್ತಾವ, ನಾಯಿಕ್ಕಿಂತ ಮೊದಲು ಒಬ್ಬ ವಾಚ್ಮನ್ ಇರ್ತಾನ. ವಾಚ್ಮನ್ ಏನ್ ಲಂಚ ಕೊಡ್ಬೇಕಾಗಿತ್ತು, ಒಂದು ಹತ್ತು ಸಾವಿರ ಪೆಂಡಿ ಹೋಗದ, ಸುಮ್ ಕೂತಾವ್. ಹತ್ತು ಸಾವಿರ ರೂಪಾಯಿ ತಗೊಂಡು ಹಿಂದೆ ಅಗಳಿ ಎಳ್ದ, ಅಗಳಿ ಒಳಗೆ ಹಾಸಿ ಆ ಗೇಟ್ನಾಗ ಹಾಸಿ ಒಳಗಡೆ ಹೊಂಟ ಬೌವತ್ತು ಬಳಗುತ್ತ ನೋಡ್ರಿ ನಾಯಿ ಇದು. ಯಾವಾಗ ಬೊಗಳತ್ತಲ್ಲ ಅವಾಗ ನಾಯಿಗೆ ಒಂದಿಟ್ಟು ತಂದಿದ್ದು ನೀವು ಲಂಚ ಏನ್ರಿ, ಬಿಸ್ಕಿಟ್ ಅದನ್ನಿಂದ ತಗೊಂಡು ಬಂದಿದ್ದ. ಬಿಸ್ಕಿಟ್ ಒಗದ, ಆ ಬಿಸ್ಕಿಟ್ ಒಂದ್ ಸಾರಿ ನೋಡಿತ್ತು, ಆ ಕಳ್ಳನ ಒಂದ್ ಸಾರಿ ನೋಡ್ತದ ಮಾ ನಾಯಿ. ಯಾಕೋ ತಿಂದು ಹೇಳಂತ ತಿಳ್ಕೊಂಡು ನೀವು ಅಂದ್ರ ನಾಯಿ ಅಂತದ, ನನ್ನೇನು ಮನುಷ್ಯನ ಮಾಡಿ ಅಂತದ ನಾಯಿ.
ನಾನೇನು ಹತ್ತು ಸಾವಿರ ರೂಪಾಯಿ ಕೊಟ್ಟಾಗ ಸುಮ್ಮತ್ ಕುಂತ್ ಕುತ್ಕೊಂಡ್ ಕುಂದ್ರಾಕ ನಾನೇನು ಮನುಷ್ಯನ ಮಾಡಿ ಏನ? ನಾ ನಿಯತ್ತಿನ ಪ್ರಾಣಿ ಅದೀನಿ, ನನ್ನ ಮಾಲಕನಿಗೋಸ್ಕರವಾಗಿ ನಿಯತ್ತಾಗಿ ದುಡಿಯಾಕ ನಾನು ಇಲ್ಲಿ ಕಟ್ಟ್ಯಾರ, ನಡಿ ಮೊದಲು ಜಾಗ ಖಾಲಿ ಮಾಡ ಅಂತ ಹಾಕತ್ತದ ನಾಯಿ. ನೋಡ್ರಿ ನಿಯತ್ ಹೆಂಗದ ನಾಯಿಗೆ. ಅದಕ್ಕೆ ನಾಯಿ ಕೂಡ ಅಂತದ ಭಗವಂತನಿಗೆ, ಹೇ ಭಗವಂತ, ಎಷ್ಟಂತ ತಿಳ್ಕೊಂಡು ಈ ಮನುಷ್ಯನಿಗೋಸ್ಕರವಾಗಿ ನಿಯತ್ತಾಗಿರ್ಬೇಕಪ್ಪ, ತುಂಡು ರೊಟ್ಟಿ ಹಾಕ್ಯಾಣ ಅಂತ ತಿಳ್ಕೊಂಡು ಸ್ವಲ್ಪ ಯಾರಾದ್ರೂ ಕಳ್ಳರು ಬಂದಾರ ಅಂತ ನನ್ನ ಕೆಲಸ ನಾ ಮಾಡ್ಬೇಕಂತ ಹೊರಗಡೆ ಬಂದು ಬೊಗಳಾಕತ್ತಿದ್ರೆ ನಾ ಬೊಗಳೋದಕ್ಕೆ ಕಳ್ಳರು ಇದ್ದು ಬಿದ್ದು ಓಡ್ಕೋತ ಹೋದ್ರು, ಇವು ಎದ್ದು ಬಂದು ಹೊರಗಡೆ ಬಂದು ಏ ರಾತ್ರಿ ಬೊಗಳಿಕೆಸಿ ನಿದ್ದಿಗೆಡಿಸಿ ಅಂತ ಬಡಿ ಬಡಿ ಬಡಿತಾನ. ಈ ಮನುಷ್ಯನಿಗೆ ಕಣಿಕರನ್ನೊಂದು ಇಲ್ಲೋ ಮಾರಾಯ, ಸಾಕಪ್ಪ ಯಪ್ಪ, ನಂದೊಂದು ಇಪ್ಪತ್ತು ವರ್ಷ ಕಡಿಮೆ ಮಾಡು. ಎಷ್ಟು ವರ್ಷ ಆದ್ರೆ ಮನುಷ್ಯಾಗ ಎಂಬತ್ತಕ್ಕೆ ಬಂದಲ್ಲ, ಸಾಕಣ ಮತ್ತೆ ಎಂಬತ್ತದ ನಡಿ ಅನ್ನೋ, ಆಹಾ ಸುದ್ದ ಸೆಂಚುರಿ ಮಾಡ್ದನ್ ಮತ್ತೆ ಯಾರ್ದಾರ ಅಂತ ಮತ್ತೆ ಅಪ್ಲಿಕೇಶನ್ ಕೊಟ್ಟ ಆ ಕಡೆಯಿಂದ ಹಾರಾಡ್ಕೊತ ಬತ್ ನೋಡ್ರಿ ಒಂದು ಪಕ್ಷಿ ಪಕ್ಷಿ ಬತ್ತ ಆ ಕಡೆಯಿಂದ. ಯಾವ ಪಕ್ಷಿ ಅಂದ್ರೆ ಗೂಗಿ. ಗೂಗಿ ಬಂದು ಹೇಳ್ತದ, ಭಗವಂತ ನಂದು ಇಪ್ಪತ್ತು ವರ್ಷ ಕಡಿಮೆ ಮಾಡಪ್ಪ, ಯಾಕೋ ಆರಾಮಿರ್ಬೇಕಲ್ಲ. ಏನು ಆರಾಮಿರ್ತೀವೋ ಭಗವಂತ, ಎಲ್ಲ ಪ್ರಾಣಿಗಳಿಗೆ ಒಂದು ಕೊಟ್ಟಿ, ನನಗೊಂದು ಕೊಟ್ಟಿ, ಎಲ್ಲದಕ್ಕೂ ಹಗಲಿ ಹೊತ್ತು ಕಣ್ಣು ಕೊಟ್ಟಿ, ನನಗೆ ರಾತ್ರಿ ಹತ್ತು ಕಣ್ಣು ಕೊಟ್ಟಿ. ಗೂಬಿ ನೋಡ್ರಿ ಗೂಗಿ, ಆ ಗೂಗಿ ಕಣ್ಣು ಬರೋದು ರಾತ್ರಿ, ಬರೀ ರಾತ್ರಿ ಅಷ್ಟ ಕಣ್ಣು ತರ್ಕೊಂಡು ಪಿಳಿ ಪಿಳಿ ಅಂತ ನೋಡ್ಕೋತ ಕೂತಿರ್ತದ. ಅವಾಗ ಭಗವಂತಂದ ಅದಂತದ ಸಾಕು ಮರಯ, ಎಷ್ಟು ದಿವಸ ಅಂತ ರಾತ್ರಿ ಕಣ್ಣು ತರ್ಕೊಂಡು ಕುಂದ್ರಲಿ, ಬೇಡ, ನಂದು ಒಂದು ಇಪ್ಪತ್ತು ವರ್ಷ ಕಡಿಮೆ ಮಾಡು. ಯಾವಾಗ ಇಪ್ಪತ್ತು ವರ್ಷ ಕಡಿಮೆ ಮಾಡು ಅಂದ ಕೂಡಲೇ ಸುದ್ದು ನೂರಾದು ಕೆಳಗೆ ಬಂದೆವು. ಬರುವಾಗ ಭಗವಂತಗಂದ, ಬಾಯ್ ಟಾಟಾ, ನಿನ್ನ ಹತ್ರ ಯಾರು ಬರೋರು ಇನ್ನು ಮೇಲೆ ಸಾಕು ನನಗೆ ನೂರಾದು ಬಂದವು ಕೆಳಗೆ. ಉಂಡು ತಿಂದು ದೊಡ್ಡವಾಗೋದ್ರೊಳಗಾಗಿ ಇಪ್ಪತ್ತು ವರ್ಷ ಮುಗಿದು, ಇಪ್ಪತ್ತು ವರ್ಷ ಆದ್ಮೇಲೆ ಮನ್ಯಾಗ ಚಾಲೂ ಮಾಡ್ತಾರೆ ನೋಡ್ರಿ ನಿಮಗೆಲ್ಲ. ಏನು ಮಂಗ್ಯಾನಗತೆ ಅಡ್ಡಾಡ್ತಿ ಅಣ್ಣಂಗಲ್ಲ, ಏನು ಒಂದು ಸ್ಥಿರಾರ್ ಬುದ್ಧಿನೇ ಇಲ್ಲ ನಿನಗೆ, ಯಾವುದು ನೆಟ್ಟಗೆ ಕೆಲಸನೂ ಮಾಡಂಗಿಲ್ಲ, ಏನು ಮಾಡಂಗಿಲ್ಲ, ಒಂದು ಒಂದರ ಒಂದರ ಸ್ಥಿರಾರ ಐತ ನಿನಗೆ. ಎಷ್ಟನೇ ವಯಸ್ಸಿಂದ ಚಾಲೂ ಮಾಡ್ತಾರೆ? ಇಪ್ಪತ್ತನೇ ವಯಸ್ಸಿಂದ ಚಾಲೂ ಮಾಡ್ತಾರೆ ನೋಡಿ ನಿಮಗೆ. ಇಪ್ಪತ್ತನೇ ವಯಸ್ಸಿನ ಮನ್ಯಾಗ ಅಪ್ಪನ ಬೈತಾಳ, ಅವನ ಬೈತಾರೆ, ಎಲ್ಲರೂ ಬೇಸ್ಕೋತ ಬೇಸ್ಕೋತ ಬರೇ ಮಂಗ್ಯಾನ ಬುದ್ಧಿ, ಮಂಗ್ಯಾನ ಬುದ್ಧಿ, ಮಂಗ್ಯಾನ ಬುದ್ಧಿ. ಎದಕ್ಕೆ? ಮಂಗ್ಯಾನಂದ ಇಪ್ಪತ್ತು ವರ್ಷ ಕಡ ತಗೊಂಡು ಬಂದೀವಲ್ಲ, ಮಂಗ್ಯಾನಂದ ಇಪ್ಪತ್ತು ವರ್ಷ ಕಡ ತಗೊಂಡು ಬಂದದಕ್ಕೆ ಎಲ್ಲಾರ ಕಡೆ ಮಂಗ್ಯ ಮಂಗ್ಯ ಅಂತ ಬೇಸ್ಕೊಂಡು ಸಾಲದಕ್ಕೆ ಮತ್ತೇನ್ ಮಾಡ್ತಾರ, ಬರೀ ಹಿಂಗೆ ಮಂಗ್ಯಾನಗತೆ ಅಡ್ಡಾಡ್ತೈತೆ ಬಾ ಅಂತ ತಿಳ್ಕೊಂಡು ಹಿರಿಯರ್ ಹಿರಿಯರ್ ಕೂಡಿ ಒಂದು ಹಿಡಿದು ಕಟ್ಟಿದ್ರು ನೋಡ್ರಿ. ಏನ್ರಿ ಮದುವೆ ಮಾಡಿದ್ರಲ್ಲ, ನಿನ್ನ ಸನ್ನಿಧಿಯವರು ಅಪ್ಪಣೆ ಪಡಿಸಿದಂಗ ಮದುವೆ ಅನ್ನುವಂಥದ್ದು ಬಂಧನನ ಭಾಳ ಕೆಟ್ಟದು. ಸಣ್ಣ ಸಣ್ಣ ಹುಡುಗರು ಮೊದಲು ಮಾಡಿ ಗೊತ್ತದ ರೀ. ಸಣ್ಣ ಸಣ್ಣ ಹುಡುಗರು ಏನಾದರೂ ಜಗಳಾಡಿದ್ವು ಅಂತಂದ್ರೆ ಅವ ಅಂತಿರ್ತಾವ ನೋಡಿ, ಅವು ಬಾಣಿ ನಮ್ಮ ಓಣಿ ಕಡೆ ಹಾದ್ರ ಹಾದೀನಿ, ನಮ್ಮ ಅಪ್ಪಗಳ ಮದುವೆನ ಮಾಡಿಸ್ತೀನಿ ಅಂತಿರ್ತಾವ. ಹಂಗಲ್ರಿ, ಮದುವೆ ಅಂತಂದ್ರೆ ಬಂಧನ ಅಟ್ ಕೆಟ್ಟ ಅಂತ.
ಅವಾಗ ನಲವತ್ತು ವರ್ಷ ಆದ ಮೇಲೆ ಹಂಗು ಹಿಂಗು ಕೂಡಿ ಮದುವೆ ಮಾಡಿದ್ರು. ಮದುವೆ ಆದ ತಕ್ಷಣದೊಳಗೆ ನಲವತ್ತು ವಯಸ್ಸು ಒಳಗಾಗಿ ಮದುವೆ ಆದ ಮೇಲೆ ಅವಾಗ ಹೆಂಡತಿ ಚಾಲೂ ಮಾಡಿದ್ ನೋಡ್ರಿ, ಬಡಿಗೆ ತೊಗೊಂಡು ಬೆಣ್ಣ ಹತ್ತಿದ್ಲಿಕ್ಕೆ. ಏನ ಹಂಗ ಉಂಡು ತಿಂದು ಅಡ್ಡಾಡಿದ್ರಾಗತ್ತನ, ಅದ್ರಾಗ ಸಾಲದ್ದಕ್ಕೆ ನಾಲ್ಕು ಹೆಣ್ಣು ಮಕ್ಳು ಹುಟ್ಟ್ಯಾವ. ದುಡಿ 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 ಅಂತ ಗಂಟು ಬಿದ್ದು ಅವಾಗ ಇವ್ ದುಡಿಯಾಕತ್ತಿದ್ ನೋಡ್ರಿ ನಲವತ್ತರಿಂದ ಅರವತ್ತರ ತನ. ಹೆಂಗ ದುಡಿಯಾಕತ್ತಿದ? ಹಗಲಣಂಗಿಲ್ಲ ರಾತ್ರಿ ಹಣಂಗಿಲ್ಲ, ಹೆಂಗ್ ದುಡಿತಾನೋ ಮಾರ್ರೆ, ಹಂಗ ಆಸರಿಕಿಲ್ಲ ಬ್ಯಾಸರಿಕಿಲ್ಲ, ಹೆಂಗ್ ದುಡಿತಾನ? ಕತ್ತಿ ದುಡ್ದಂಗ ದುಡಿತಾನ, ಕತ್ತಿ ದುಡ್ದಂಗ ದುಡಿತಾನ. ಎದಕ್ಕೆ? ಕತ್ತಿಯಿಂದ ಇಪ್ಪತ್ತು ವರ್ಷ ಪಡೆದದ್ದಕ್ಕೆ. ಹಂಗು ಹಿಂಗು ದುಡಿದು ದೊಡ್ಡವಾಗಿ ಮಕ್ಕಳು ವಯಸ್ಸಿಗೆ ಬಂದು ಮಗ ಅಂದ, ಯಪ್ಪ ಟ್ರೆಜರಿ ಚಾವಿತ್ತ ಇನ್ಮೇಲೆ ಇನ್ಮೇಲೆ ಟ್ರೆಜರಿ ಚಾವಿತ್ತ, ಇನ್ನು ಮನಿಗೆ ಯಾರು ಹೊಕ್ಕಿರ್ತಾರ ಬರ್ತಿರ್ತಾರ, ಸುಮ್ಮನೆ ಮನಿ ಬಾಕಲ್ದಾಗ ಅಲ್ಲೇ ಕುಂದ್ರ. ಅರವತ್ತರಿಂದ ಎಂಬತ್ತರ ತನ ಹೆಂಗ್ ಕೂತಾನ ಮಣಿ ಬಾಕಲ್ದಾಗ? ನಾ ಅನ್ನಕತ್ತಿಲ್ಲ, ಮತ್ತೆ ಹಿಂದೆ ಹಿರಿಯರು ಕೂತಾರ ಅಲ್ಲಿ. ಎದಕ್ಕೆ? ನಾಯಿಯಿಂದ ಇಪ್ಪತ್ತು ವರ್ಷ ಕಡ ಪಡೆದದ್ದಕ್ಕೆ. ಯಾವಾಗ ಎಂಬತ್ತು ವರ್ಷ ಆದ್ಮೇಲೆ ಇವ ಹಗಲಿ ಚಂದಂಗೆ ವಯಸ್ಸಿದ್ದಾಗ ದುಡಿದಿದ್ದ ಅಂದ್ರೆ ವಯಸ್ಸಾದ್ಮೇಲೆ ಚಂದಂಗೆ ನಿದ್ದೆ ಬರ್ತದ. ಹಗಲಿ ಹೊತ್ತಿನ ವಯಸ್ಸಿದ್ದಾಗ ಬರೇ ಉಂಡು ತಿಂದ ಬರೇ ಇದನ್ನ ಮಾಡ್ಕೊತ ಹೋದ ಅಂದ್ರೆ ವಯಸ್ಸು ಹೋದ್ಮೇಲೆ ನಿದ್ದಿನ ಬರುದಿಲ್ರಿ ಅದು. ಹಗಲಿ ಯಾವುದು ರಾತ್ರಿ ಯಾವುದು, ಎಂಬತ್ತರಿಂದ ನೂರರವರೆಗೂ ಒಟ್ಟ ನಿದ್ದಿನ ಹತ್ತೋಲ್ತ್ ನಿದ್ದಿನ ಹತ್ತೋಲ್ತ್ ಅಂತ ತಿಳ್ಕೊಂಡು ರಾತ್ರಿ ಎಲ್ಲ ಎದ್ದು ಕೂತಿರ್ತಾನ ನೋಡ್ರಿ ಅವ, ಪಿಳಿ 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 ಕಣ್ಣು ಬಿಟ್ಕೊಂತ. ಅವಾಗ ಒಂದು ಮಾತಂತಾರ, ಹೆಂಗ್ ಕೂತಾನವ? ಗೂಗಿ ಕುಂತಂಗ್ ಕುಂತಾನ, ಗೂಗಿ ಕುಂತಂಗ್ ಕುಂತಾನ. ಮನುಷ್ಯನ ಆಯುಷ್ಯ ಸುದ್ದ ನೂರು ವರ್ಷ ಅಂತ ನಾವು ಹೇಳ್ತೀವಿ, ಆದರೆ ಬೆನ್ನೊಳಗೊಂದು ಸಿಕ್ಕ ಹೊಡೆದ ಕಳಿಸ, ನೋ ಗ್ಯಾರಂಟಿ, ನೋ ಗ್ಯಾರಂಟಿ. ನೀವು ಎಲ್ಲಾದ್ರೂ ಅಂಗಡಿಗೆ ಹೋದ್ರಿ ಅಂತಂದ್ರೆ ಎಲೆಕ್ಟ್ರಿಕಲ್ ಸಾಮಾನು ತಗೋಬೇಕಾಗಿತ್ತು ಅಂತಂದ್ರೆ ಅದಕ್ಕೊಂದು ಗ್ಯಾರಂಟಿ ಕಾರ್ಡ್, ವಾರಂಟಿ ಕಾರ್ಡ್ ಅಂತ ಕೊಡ್ತಾರ, ಕೊಡ್ತಾರಿಲ್ರಿ? ಮಿಕ್ಸರ್ ತಗೊಳ್ರಿ, ಒಂದು ಮೊಬೈಲ್ ತಗೊಳ್ರಿ, ಏನ ಸಾಮಾನು ತಗೋಬೇಕಾಗಿತ್ತು ಅಂದ್ರೆ ಗ್ಯಾರಂಟಿ ಕಾರ್ಡ ವಾರಂಟಿ ಕಾರ್ಡ್ ಕೊಡ್ತಾರೆ. ಮತ್ತು ನಮ್ಮ ಜೀವನಕ್ಕೆ ಗ್ಯಾರಂಟಿ ವಾರಂಟಿ ಕಾರ್ಡ್ ಯಾವ್ದದ ರೀ? ಯಾವುದು? ಇಂಥ ವೀರಭದ್ರೇಶನ ವಿಶಾಲಿ jatre ಅಥವಾ ರಥೋತ್ಸವ ಕಾರ್ಯಕ್ರಮದೊಳಗೆ ಈ ಆಧ್ಯಾತ್ಮ ಪ್ರವ ಆಧ್ಯಾತ್ಮಿಕ ಪ್ರವಚನ ಅನ್ನುವಂಥದ್ದೇ ಗ್ಯಾರಂಟಿ ಕಾರ್ಡ್. ಅದನ್ನು ಉಪಯೋಗಿಸಿಕೊಂಡು ಜೀವನವನ್ನು ಸಾರ್ಥಕ ಮಾಡ್ಕೊಳ್ಬೇಕು ಅಂತ ತಿಳ್ಕೊಂಡು jagadguru ಮಹಾಸನ್ನಿಧಿಯವರು ಕೇವಲ ಬರೀ jatre ತೇರೆಳೆದ ಅಷ್ಟ ಮನೆಗೆ ಹೋಗಬಾರ್ದು, ಎಲ್ಲರೂ ಸಹಿತ ಒಂದಿಷ್ಟು ಸಂಸ್ಕಾರಯುತವಾಗಿರ್ತಕ್ಕಂಥ ಜೀವನವನ್ನು ಮಾಡಬೇಕು ಅಂತ ತಮಗೆಲ್ಲ ಈ ಎರಡನೇ ವರ್ಷ, ಕಳೆದ ವರ್ಷ ನಮ್ಮ ವಾಗ್ಮಿಗಳಾಗಿರ್ತಕ್ಕಂಥ ಶ್ರೀಮಠದ ಉತ್ತರಾಧಿಕಾರಿಗಳು, ಆತ್ಮೀಯರಾಗಿರ್ತಕ್ಕಂಥ ಸಹೋದರ ಸನ್ಮಿತ್ರರು, ಪೂಜ್ಯರಾಗಿರುವಂಥ ರೇಣುಕ ದೇವರು ಕಳೆದ ವರ್ಷ ತಮಗೆಲ್ಲ ಐದು ದಿನಗಳ ಪರ್ಯಂತರವಾಗಿ ಪ್ರವಚನವನ್ನು ಸಾದರಪಡಿಸಿದರು. ಈ ವರ್ಷ ನಮಗೊಂದು ಅವಕಾಶ, ಎಂಥ ಜಾಗೃತ ಸ್ಥಳ ಅದ ಅಂತಂದ್ರೆ, ನಾವು ಯಾವಾಗಲೂ ಸಹಿತ ಬರೀ ರುದ್ರಾಭಿಷೇಕ ಮಾಡಬೇಕಾದ್ರೆ ಮೂರು ಮೂರು ಎರಡರಿಂದ ಮೂರು ತಾಸು ಕುಂದಿರ್ಬೇಕಾದ್ರೆ ರಗಡ್ ರಾಮಾಯಣ ಆಗಿರ್ತಿತ್ತು. ಅದರ ಸನ್ನಿಧಿಯವರು ಮೊದಲು ಮಾಡಿ ಎಲ್ಲರೂ ಸಹಿತ ನಿನ್ನೆ ಕಮ್ಮಿ ಕಮ್ಮಿ ಮೂರುವರೆ ತಾಸು ಪೂಜೆ ಆದಮೇಲೆ ಒಂದೇನೋ ನನ್ನ ಒಂದು ಸಂಕಲ್ಪ ಇತ್ತು. ನಮ್ಮ ಜಂಕಾರ ಜಂಗಮರು, ನಮ್ಮ ಜಮಖಂಡಿ ಅಜ್ಜವರು ಬಂದು ಕೂತ್ಕೊಂಡಿದ್ದಾರೆ ಸಮ್ಮುಖ ಸ್ಥಾನದೊಳಗೆ. ಸನ್ನಿಧಿಯವರು ಕಳೆದ ಎಂಟು ಹತ್ತು ವರ್ಷದ ಹಿಂದ್ಗಡೆ ಅಂದರೆ ಎರಡು ಸಾವಿರದ ಹದಿನೇಳನೇ ಇಸ್ವಿ ಒಳಗೆ ನಮ್ಮದು ಧಾರವಾಡ ವಿಶ್ವವಿದ್ಯಾಲಯದಲ್ಲಿ ತತ್ವಶಾಸ್ತ್ರ ಎಮ್ ಎದೊಳಗೆ ಗೋಲ್ಡ್ ಮೆಡಲ್ ಪದವಿಯನ್ನು ಪಡೆದು ಪಾಸ್ ಆಗಿದ್ದೀವಿ. ಅವಾಗ ನಮ್ಮ ಸನ್ನಿಧಿಯವರು ಕಾಶಿ ಸನ್ನಿಧಿಯವರ ತಮ್ಮವ್ರ ಮಗನಾಗಿರ್ತಕ್ಕಂಥ ನೀಲಕಂಠ ಶಿವಾಚಾರ್ಯ ಮಹಾಸ್ವಾಮಿಗಳವರಿಗೆ ಫೋನ್ ಹಚ್ತಾರ, ಇಲ್ಲಪ್ಪಗಳ ಮತ್ತೆ ನೀವು ಕೂಡ ಬಂಗಾರ ಪದಕ ಪಡ್ಕೊಂಡಿರಿ, ಮತ್ತು ಸನ್ಮಾನ ಇಟ್ಕೊಂಡು ಬರಬೇಕು ಅಂತ. ಅವಾಗ ಅವ್ರು ಅಂದರು, ಅಪ್ಪಗಳು ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಗುಣದಾಳು ವಿವೇಕ ದೇವರು ಬರ್ತಾರೆ, ಅವ್ರನ್ನೂ ಕರ್ಕೊಂಡು ಬರ್ತೀನಿ, ಅವರು ಗೋಲ್ಡ್ ಮೆಡಲ್ ಪಡ್ಕೊಂಡಾರ. ಅವಾಗ ನಮಗ ಅವ್ರಿಗೆ ಸನ್ಮಾನ, ಜೊತೆಗೆ ನಮ್ಮ ಗೌರಿಶಂಕರ್ ಶಿವಾಚಾರ್ಯರಿಗೆ ಒಂದು ಸನ್ಮಾನ. ಅದು ಯಾವ ಸನ್ಮಾನ ಅಂತಂದ್ರೆ ಝಂಕಾರ ಜಂಗಮ ಅಂತ ತಿಳ್ಕೊಂಡು ಅವಾಗ ಅವ್ರಿಗೆ ಆ ಸನ್ನಿಧಿಯವರು ಅವ್ರಿಗೆ ಆಶೀರ್ವಾದವನ್ನು ಮಾಡ್ತಾರೆ. ನಮಗೆ ಯಾವಾಗ ಅವಾಗಲೇ ಸನ್ನಿಧಿಯವ್ರ ಕಡೆಯಿಂದ ಆಶೀರ್ವಾದ ಮಾಡಿಕೊಂಡು ಇಲ್ಲಿ ಸಂಕಲ್ಪ ಮಾಡ್ಕೊಂಡು ಹೋದೆ. ಸಂಕಲ್ಪ ಮಾಡ್ಕೊಂಡು ಹೋದ ಒಂದೇ ವರ್ಷದೊಳಗಾಗಿ ಪಿ ಎಚ್ ಡಿ ಕೂಡ ಅಲ್ಲಿ ಅಪ್ಲಿಕೇಶನ್ ವ್ಯಾಲ್ಯೂ ಆಯಿತು. ಕಾರಣ ಅದು ಜಾಗೃತ ಸ್ಥಳವಾಗಿರ್ತಕ್ಕಂಥ ವೀರಭದ್ರೇಶನ ಶಕ್ತಿ, ಸನ್ನಿಧಿಯವರ ಆಶೀರ್ವಾದ. ನಿನ್ನೆನೂ ಕೂಡ ಒಂದು ಸಂಕಲ್ಪ ಮಾಡ್ಕೊಂಡಿದೆ, ಅದು ಕೂಡ ಇಂದಿನ ನಾಳೆ ಕೂಡ ಈಡೇರ್ತದೆ ಸನ್ನಿಧಿಯವರ ಆಶೀರ್ವಾದದಿಂದ. ವಿಶೇಷವಾಗಿರ್ತಕ್ಕಂಥ ಜಾಗೃತ ಸ್ಥಳದೊಳಗೆ ನಮ್ಮ ಉತ್ತರಾಧಿಕಾರಿಗಳಾಗಿರ್ತಕ್ಕಂಥ ರೇಣುಕ ದೇವರು ಆರಂಭದೊಳಗೆ ಒಂದು ಮಾತಂತಿದ್ರು ಅವರು, ತಮಗೆಲ್ಲ ಎಷ್ಟು ಲಕ್ಷ ಕೊಟ್ಟಿರ್ಬಿಟ್ಟಿರೋ ಗೊತ್ತಿಲ್ಲ, ಬೇಡಿದವರಿಗೆ ಇಷ್ಟಾರ್ಥ ಸಿದ್ಧಿಗಳನ್ನು ನೀಡುತ್ತಿರುವಂಥ ಸಿದ್ಧಿ ಪುರುಷ, ವೀರ ಪುರುಷ, ವೀರಭದ್ರದೇವ ಅಂತ. ನಿಜವಾಗಲೂ ಕೂಡ ಏನು ಸಂಕಲ್ಪ ಮಾಡ್ಕೊಂಡು ಬಂದು ಇಲ್ಲಿ ಕುತ್ಕೊಳ್ತಿರಲ್ಲ, ಎಲ್ಲ ಸಂಕಲ್ಪಗಳು ಈಡೇರಿಸುವಂಥ ಶಕ್ತಿ ವೀರಭದ್ರನೊಳಗದ. ತಾವಿಲ್ಲಿ ಬಂದು ಕುತ್ಕೊಂಡಾಗ ಸನ್ನಿಧಿಯವರು ತಮಗೋಸ್ಕರವಾಗಿ ಕೆಳಗಡೆ ಒಂದಿಷ್ಟು ಅಲ್ಲೇ ಇಲ್ಲಿ ಒಂದಿಷ್ಟು ಕುತ್ಕೊಳ್ಳೋಕೆ ಕೆಳಗಡೆ ಇಲ್ಲಿ ಅವಕಾಶ ಮಾಡಿಕೊಟ್ಟಾರೆ ನೋಡ್ರಿ, ಅಲ್ಲಿ ಕೆಳಗಡೆ ಇಲ್ಲಿ ಅಲ್ಲೇ ಇಲ್ಲಿ ಕುತ್ಕೊಂಡು ದೇವಸ್ಥಾನಕ್ಕೆ ಬಂದಾಗ ಅದನ್ನ ಇದನ್ನ ಮಾತಾಡೋಕ್ಕಿಂತ ಕೆಳಗಡೆ ಹೋಗಿ ಅಲ್ಲಿ ಕುತ್ಕೊಂಡು ಒಂದು ಸ್ವಲ್ಪ ಧ್ಯಾನ ಮಾಡಿ. ಭಾಳ ವಿಶೇಷವಾಗಿರ್ತಕ್ಕಂಥ ಶಕ್ತಿ ಅದ, ಭಾಳ ವಿಶೇಷವಾಗಿರ್ತಕ್ಕಂಥ ಜಾಗೃತ ಸ್ಥಳದೊಳಗೆ ಎನರ್ಜಿ ಅದ. ಅದನ್ನು ದೇವಸ್ಥಾನಕ್ಕೆ ಬಂದಾಗ ಕುತ್ಕೊಂಡು ಅದನ್ನ ಇದನ್ನ ತಲೆಯಾಗಿ ಇಟ್ಕೊಂಡು ಬರುವುದಲ್ಲ. ಇಲ್ಲಿ ಕಾಲೊಳಗೆ ಒಂದು ಆಮಿ ಚಿಂಬಲ್ ಹಾಕಿರ್ತಾರೆ ನೋಡ್ರಿ ಎಲ್ಲ ದೇವಸ್ಥಾನದಾಗ. ಎದಕ್ಕೆ ಹಾಕ್ಯಾರ ಅದನ್ನ ಆಮಿ? ನೋಡಕ್ ಚಂದ ಕಾಣ್ತದ್ರ ಸರ್, ಅದಕ್ಕೆ ಹಾಕ್ಯಾರ. ಎಲ್ಲ ದೇವಸ್ಥಾನದೊಳಗೆ ಕಾಲೊಳಗೆ ಯಾಕೆ ಆಮಿಗಳನ್ನು ಹಾಕಿರ್ತಾರಂದ್ರ ಆಮಿಯ ಸಿಂಬಾಲ್. ಆಮಿ ಸಾಯ್ಬೇಕಾಗಿತ್ತು, ಆಮಿಗೆ ನೀವೇನಾದ್ರೂ ಮಾಡ್ಬೇಕಾಗಿತ್ತು ಅಂತಂದ್ರೆ ಅದು ಆರು ಅವಯವಗಳನ್ನು ಹೊರಗಡೆ ತೆಗೆದಾಗ ನೀವೇನಾದ್ರೂ ಚುಚ್ಚಾಕ್ ಹೋಗ್ರಿ, ಏನ್ ಮಾಡ್ತದ ಅದು? ತನ್ನ ಎಲ್ಲ ಅವಯವಗಳನ್ನ ಒಳಗಡೆ ಜಕ್ಕೊಂಡು ಬಿಡುತ್ತದ. ಹಂಗ ದೇವಸ್ಥಾನದೊಳಗೂ ಸಹಿತ ಯಾಕೆ ಆಮಿಗಳನ್ನ ಹಾಕ್ಯಾರ ಅಂತಂದ್ರೆ ಆಮಿಯಲ್ಲಿರ್ತಕ್ಕಂಥ ಒಂದು ಮುಖ, ಒಂದು ಬಾಲು, ಆರು ಕಾಲುಗಳು, ಎಷ್ಟಾದವು? ಆರು ಅವಯವಗಳಾದವು. ಆರು ಅವಯವಗಳನ್ನು ಹೆಂಗ ಒಳಗಡೆ ಜಕ್ಕೊತ್ತು ಅಂತಂದ್ರೆ ಆಮಿ ಮೇಲೆ ನೀವು ಹತ್ತಿ ಕುಂದ್ರದಲ್ಲ, ರೂಲರ್ ಹಾಸ್ರಿ, ಡೋಜರ್ ಹಾಸ್ರಿ, ಡೋಜರ್ ಹಾಸುದ್ರ ಸಹಿತ ಆಮಿ ಸಾಯಂಗಿಲ್ಲ. ಹಂಗ ದೇವಸ್ಥಾನಗಳಿಗೆ ಬಂದಾಗ ಆಮಿಗಳನ್ನು ನೋಡಿ ನೀವು ತಲೆಯಾಗಿಟ್ಕೋಬೇಕು. ನಿನ್ನಲ್ಲಿರ್ತಕ್ಕಂಥ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಎನ್ನುವಂಥ ಅರಿಷಡ್ವರ್ಗಗಳನ್ನ ಎಲ್ಲವನ್ನೂ ಕೂಡ ಹೊರಗಡೆ ಇಟ್ಟು ಒಳಗಡೆ ಹೋಗ್ಬೇಕನ್ನುವ ಕಾರಣಕ್ಕೆ ಆಮಿಗಳನ್ನು ನಿಮಗೆಲ್ಲ ಸಿಂಬಾಲ್ ಆಗಿ ತೋರಿಸ್ಕೊಡ್ತಿರ್ತಾರೆ ಎಲ್ಲ ದೇವಸ್ಥಾನದೊಳಗೆ.
ಆಮಿಗಳನ್ನು ನೋಡಿ ಒಂದಿಷ್ಟು ನಮ್ಮಲ್ಲಿರ್ತಕ್ಕಂಥ ಕೆಟ್ಟ ಕರ್ಮಗಳಿರ್ತಾವ, ಕೆಟ್ಟ ಒಂದಿಷ್ಟು ಆಲೋಚನೆಗಳಿರ್ತಾವ. ಅದಕ್ಕೆ ಹೇಳ್ತಾರಲ್ಲ, ಅನ್ಯಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಶ್ಯತಿ, ಪುಣ್ಯಕ್ಷೇತ್ರೇ ಕೃತಂ ಪಾಪಂ ವಜ್ರಾದೇಪಿ ಕಠೋರಾಣಿ ಅಂತ ಹೇಳ್ತಾರೆ. ಪವಿತ್ರವಾಗಿರ್ತಕ್ಕಂಥ ಈ ದೇವಸ್ಥಾನಗಳಿಗೆ ಮಠಗಳಿಗೆ ಬಂದಾಗಲೂ ಸಹಿತ ನೀ ಕೆಟ್ಟ ಕೆಟ್ಟ ವಿಚಾರಗಳನ್ನು ಮಾಡಾಕತ್ತಿ ಅಂತಂದ್ರೆ ವಜ್ರಲೇಪ ಕಠೋರಾಣಿ, ವಜ್ರದ ಖಡ್ಗಕ್ಕ ಅದ್ರ ಏನು ಮಾಡಿದ್ರೆ ಸಹಿತ ಮುರಿಯಾಕಾಗುದಿಲ್ಲ. ಹಂಗ ನಿನ್ನ ಜೀವನದೊಳಗೆ ಕ್ಷಮಿಸದೇ ಇರ್ತಕ್ಕಂಥ ಕರ್ಮ ನಿನ್ನೊಳಗೆ ಉಂಟಾಗ್ತದೆ ಅನ್ನೋ ಕಾರಣಕ್ಕೆ ಇಂಥ ಪವಿತ್ರ ಸ್ಥಳದಾದ್ರೂ ಸಹಿತ ಒಳ್ಳೆಯ ಮನುಷ್ಯನಿಂದ ಬಂದು ಒಂದಿಷ್ಟು ಕುತ್ಕೊಂಡು ಧ್ಯಾನವನ್ನು ಮಾಡುವಂಥ ಪ್ರಯತ್ನ ಮಾಡಬೇಕು ಅನ್ನುವ ಕಾರಣಕ್ಕೆ jagadguru ಮಹಾಸನ್ನಿಧಿರು ತಮಗೆಲ್ಲ ಅಲ್ಲಿ ಧ್ಯಾನ ಅಂತಂದ್ರೆ ಎಲ್ಲ ತಮಗೆಲ್ಲ ಹೇಳ್ಕೊಟ್ಟಿವಲ್ಲ ಆರಂಭದೊಳಗೆ ಎರಡು ಕೈ ಜೋಡಿಸೋದು, ಕಣ್ಣು ಮುಚ್ಚೋದು, ಉಸಿರಾಟ ಮೇಲೆ ಲಕ್ಷ ಕೊಟ್ಕೊಂಡು ಕುಂದ್ರೋದು. ದೇವಸ್ಥಾನಗಳಿಗೆ ಹೋದಾಗ ಕೈ ಮುಚ್ಕೊಂಡು ಕೈ ನಮಸ್ಕಾರ ಮಾಡ್ಕೊಂಡು ಅದನ್ನ ಕೊಡು ಇದನ್ನ ಕೊಡು ಅಂತ ತಿಳ್ಕೊಂಡು ಕೇಳುವುದಲ್ಲ, ಸುಮ್ಮನೆ ಉಸಿರಾಟ ಮೇಲೆ ಲಕ್ಷ ಕೊಟ್ಕೊಂಡು ಕುತ್ಕೊಂಡು ಬಿಡ್ರಿ. ಇದೇನು ಕಣ್ಣು ಮುಚ್ಚಿದಾಗ ಏನು ಕತ್ಲು ಕಾಣ್ತದಲ್ಲ, ಕಾಣುವಂಥ ಕತ್ತಲು ಒಮ್ಮೆ ಬೆಳಕು ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಎಲ್ಲಿ ವಿಶೇಷವಾಗಿ ಎಲ್ಲೆಲ್ಲಿ ಮಂತ್ರಗಳ ಪಠನೆ ಆಗ್ತಿರ್ತದ, ಎಲ್ಲೆಲ್ಲಿ ಪೂಜೆ ಪುನಸ್ಕಾರಗಳು ಆಗ್ತಿರ್ತಾವ, ಅಲ್ಲಿ ಮಾತ್ರ ಆ ಶಕ್ತಿ ಇರ್ತದ. ಅಂತ ಶಕ್ತಿ ನಿಮ್ಮ ಯಡೂರಿನ veerabhadra ನ ಸ್ಥಳದೊಳಗೆ ಆ ಶಕ್ತಿ ಅದ. ಅದನ್ನು ತಾವೆಲ್ಲರೂ ಕೂಡ ಪಡ್ಕೊಳ್ಳುವಂಥ ಪ್ರಯತ್ನ ಮಾಡಬೇಕು. ತಮಗೆ ಗೊತ್ತಿರ್ಲಿಕ್ಕಿಲ್ಲ, ಈ ನಾನು ಬಂದಾಗಿಂದ ಐದು ದಿವಸ ಆಯ್ತು. ಐದು ದಿವಸನೂ ಕೈ ಅಲ್ಲಿ ಶ್ರೀಮಠದೊಳಗೆ ಬೆಳಿಗ್ಗೆ ಮೂರರಿಂದ ಆರು ಗಂಟೆವರೆಗೆ ಮೂರು ಮೂರು ತಾಸು ಎದ್ದು ಧ್ಯಾನ ಮಾಡಿರಿ. ಭಾಳ ವಿಶೇಷವಾಗಿರ್ತಕ್ಕಂಥ ಸ್ಥಳ ಅದ. ಅದನ್ನು ತಾವು ಕೂಡ ಆ ಶಕ್ತಿಯನ್ನು ತಾವೆಲ್ಲ ಪಡ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡಿರಿ ಅಂತ ತಿಳ್ಕೊಂಡು ತಮಗೆಲ್ಲ ತಿಳಿಯಪಡಿಸ್ತಾ, ಇವತ್ತು ವಿಶೇಷವಾಗಿ ಇವತ್ತಿನಿಂದ ವಿಶೇಷ ಕಾರ್ಯಕ್ರಮಗಳು ಜರುವುದರಿಂದ ನಾನೇನು ಹೆಚ್ಚಿಗೆ ಸಮಯವನ್ನು ತೆಗೆದುಕೊಳ್ಳುವುದಿಲ್ಲ. ಕಳೆದ ಐದು ದಿನಗಳಿಂದ jagadguru ಮಹಾಸನ್ನಿಧಿಯವರು ಅಪ್ಪಣೆ ಪಡಿಸಿದ ಹಾಗೆ ನಮಗೂ ಕೂಡ ಒಂದು ಸೇವೆಗೊಂದು ಅವಕಾಶ, ಇದೊಂದು ಒಳ್ಳೆಯ ಅವಕಾಶ ಒದಗಿ ಬಂದಿರತಕ್ಕಂಥದ್ದು. ಈ ಸೇವೆಯನ್ನು ನಾವು ಕೂಡ ಸಾದರಪಡಿಸ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡಿದ್ದೇವೆ. ಈ ಸೇವೆ ಅಂತಂದ್ರೆ ನೀವು ತಿಳ್ಕೊಂಡಾಗ ಸೇವೆ ಅಂತಂದ್ರೆ ಎಲ್ಲರಿಗೂ ಬರುವುದಿಲ್ಲ. ಅದು ಇದೊಂದು ಯಾರಿಗೆ ಆಧ್ಯಾತ್ಮದೊಳಗೆ ಇರ್ತಾರಲ್ಲ ಅವ್ರಿಗೆ ಮಾತ್ರ ಈ ಸೇವೆ ಬರ್ತಿರ್ತದ. ಯಾರ ಹತ್ರ ಈಗ ಬಂಗಾರ ಅಂಗಡಿ ಹೋಗ್ತಿರ್ತಾರೆ, ಬಂಗಾರ ಅಂಗಡಿ ಯಾರು ಹೋಗ್ತಾರ? ರೊಕ್ಕ ಇದ್ದವ್ರು ಹೋಗ್ತಾರ, ಇಲ್ಲಾರ್ದವ್ರು ಹೋಗ್ತಾರ? ಯಾರು ಹೋಗ್ತಾರ್ರಿ? ಇಲ್ಲಾರ್ದವ್ರು. ರೊಕ್ಕ ಇಲ್ಲಾರ್ದವ್ರು ಹೋಗ್ತಾರಲ್ಲ ಬಂಗಾರ ಖರೀದಿ ಮಾಡಕ್ಕ. ಯಾರು ಹೋಗ್ತಾರ? ರೊಕ್ಕ ಇದ್ದವ್ರಟ್ಟ ಹೋಗ್ತಾರ. ಯಾರು ಶ್ರೀಮಂತಿಕೆ ಅನ್ನುವಂಥ ಆಧ್ಯಾತ್ಮ ಅನ್ನುವಂಥ ಬಂಗಾರ ಅಂಗಡಿಗೆ ಹೋಗಬೇಕಾಗಿತ್ತು ಅಂದ್ರೆ, ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು, ಬಂಗಾರ ಅಂಗಡಿಗೆ ಹೋಗಬೇಕಾಗಿತ್ತು ಅಂತಂದ್ರೆ ಆಧ್ಯಾತ್ಮ ಅನ್ನುವಂಥ ಶ್ರೀಮಂತಿಕೆ ನಿನ್ನೊಳಗಿದ್ದಾಗ ಮಾತ್ರ ಅದು ಕರ್ಸ್ಕೊಳ್ತದೆ, ಉಳ್ಕಾದ ಎಲ್ಲರನ್ನೂ ಕೂಡ ಕರ್ಸ್ಕೊಳ್ಳುವುದಿಲ್ಲ. ಹಾಗಾಗಿ ಮಠದೊಳಗೂ ಸಹಿತ ಬಹಳಷ್ಟು ಜನ ಸೇವೆ ಮಾಡಬೇಕಾಗಿತ್ತು ಅಂದ್ರೆ ಪೂರ್ವ ಜನದ ಸುಕೃತದ ಪುಣ್ಯ ಇರ್ತದೆ, ಅಂಥವ್ರು ಮಾತ್ರ ಇಲ್ಲಿ ಸೇವೆಯನ್ನು ಮಾಡಲಿಕ್ಕೆ ಅವಕಾಶ ಸಿಕ್ಕಿರ್ತಕ್ಕಂಥದ್ದು. ಹಾಗಾಗಿ ಸೇವೆ ಒಳಗೆ ಎಂಥ ಫಲ ಐತೆ ಅನ್ನೋದನ್ನ ಒಂದು ಐದು ನಿಮಿಷದೊಳಗೆ ಆ ಮಾತನ್ನ ನಾನು ಮಾತನ್ನು ಮುಗಿಸ್ತೀನಿ. ಇಬ್ಬರು ಗಂಡ ಹೆಂಡತಿ ಸಂತಾನ ಆಗಿದ್ದಿಲ್ಲ, ಮದುವೆ ಆಗಿ ಹತ್ತು ವರ್ಷ ಆದ್ರೂ ಕೂಡ ಸಂತಾನ ಆಗಿದ್ದಿಲ್ಲ ಅಂತ. ಸಂತಾನ ಆಗದೇ ಇರುವಂಥ ಪ್ರಸಂಗದೊಳಗೆ ಇಬ್ರು ಗಂಡ ಹೆಂಡತಿ ಎಲ್ಲಾ ಕಡೆ ಸುತ್ತಾಡಿ ಇಲ್ಲಿ ನಮ್ಮ ಧಾರವಾಡ ಜಿಲ್ಲೆ ಹತ್ರ ಇರುವಂಥ ಗರಗದ ಮಡಿವಾಳಪ್ಪನ ಮಠ, ಮಡಿವಾಳಪ್ಪನ ಮಠಕ್ಕೆ ಹೋಗ್ತಾರೆ.
ಮಡಿವಾಳಪ್ಪನ ಮಠಕ್ಕೆ ಹೋಗಿರುವಂತ ಪ್ರಸಂಗದೊಳಗೆ ಅಲ್ಲಿ ಮಠಕ್ಕೆ ಹೋದ ಮೇಲೆ ಕೇಳ್ತಾರ, ಇಲ್ಲಿ ಅಜ್ಜವ್ರು ಎಲ್ಲದಾರ, ಅಜ್ಜವ್ರು ಎಲ್ಲದಾರ ಅಂತ ತಿಳ್ಕೊಂಡು ಹೇಳಿದ ಕೂಡಲೇ ಅಲ್ಲಿ ಮಠದೊಳಗೆ ಸೇವಾ ಮಾಡುವಂಥ ಕಸ ಹೊಡಿಯುವಂಥ ಸೇವಕ ಅಂತಾನ ಅವ್ರ ಕೈಯಾಗಿರ್ತಕ್ಕಂಥ ಹಣ್ಣು ಹಂಪಲುಗಳನ್ನು ನೋಡಿ ಇವರು ಅಪ್ಪವ್ರಿಗೆ ದರ್ಶನ ಮಾಡ್ಕೊಳಕ್ ಬಂದಾರ ಅಂತ. ಎರಡು ಕಡೆ ಹೋಗುವಾಗ ಖಾಲಿ ಕೈಲಿ ಹೋಗಬಾರ್ದಂತ. ಒಂದು ಮಠಗಳಿಗೆ ಹೋಗುವಾಗ, ಇನ್ನೊಂದು ಸಣ್ಣ ಸಣ್ಣ ಮಕ್ಕಳು ಮನೆಯಾಗಿದ್ದಾಗ. ಸಣ್ಣ ಮಕ್ಕಳು ಮನೆಯಾಗಿದ್ದಾಗ ನೀವೇನಾದ್ರೂ ಹಂಗ ಖಾಲಿ ಕೈಲಿ ಹೋಗ್ರಿ, ಅವು ಅಂತಿರ್ತಾವ ಹುಡುಗರು ನೋಡ್ಬೇಕ್ರ, ಸಣ್ಣ ಸಣ್ಣ ಮಾಮ ಬಂದಾನೋ ಏನ್ ತಂದಾನೋ ಮುಂದ್ರಿ ಹಂಡೇದಂತ ಹೊಟ್ಟಿ ಬಿಟ್ಕೊಂಡು ಹಂಗ ಬಂದಾನೋ ಹುಡುಗರು ಅನ್ನಂಗಿಲ್ರಿ ಹೆಂಗ. ಸಣ್ಣ ಸಣ್ಣ ಮಕ್ಕಳಿದ್ದಲ್ಲೇ ಮಠಗಳಿಗೆ ಗುರುಗಳಿದ್ದಲ್ಲೇ ಖಾಲಿ ಕೈಲಿ ಹೋಗಬಾರ್ದಂತ. ಮಠಗಳಿಗೆ ಹೋದಾಗ ಮಠಗಳಿಗೆ ಹೋಗುವಾಗ ಒಂದಿಷ್ಟು ಸಾಧ್ಯ ಆದ್ರೆ ಮನೆಯೊಳಗೆ ತಾಯಿಂದ್ರ ಹೇಳಿ ಒಂದಿಷ್ಟು ಬುತ್ತಿಯನ್ನು ಮಾಡ್ಕೊಂಡು ಹೋಗುವಂಥ ಪ್ರಯತ್ನ ಮಾಡೋದು, ಇಲ್ಲ ಅಂತಂದ್ರೆ ಒಂದಿಷ್ಟು ಹಣ್ಣುಗಳನ್ನು ತೆಗೆದುಕೊಂಡು ಹೋಗುವಂಥ ಪ್ರಯತ್ನ ಮಾಡೋದು. ಅಲ್ಲಿ ಹಣ್ಣುಗಳನ್ನ ನೀವು ತೆಗೆದುಕೊಂಡು ಹೋದ್ರಿ ಅಂತಂದ್ರೆ ಅಪ್ಪವರು ಆ ಹಣ್ಣುಗಳನ್ನು ತಗೊಂಡು ಹೊಳ್ಳಿ ನಿಮ್ಗೆ ಆಶೀರ್ವಾದ ಮಾಡ್ತಿರ್ತಾರೆ, ಅಲ್ಲಿ ದಾಸೋಹ ಆಗ್ತಿರ್ತದೆ. ಖಾಲಿ ಕೈಲಿ ಹೋಗುವಂಥ ಪ್ರಯತ್ನ ಮಾಡಬಾರ್ದು ಈ ಎರಡು ಸ್ಥಳದೊಳಗೆ. ಹಂಗ ಅವರು ಇಬ್ಬರು ದಂಪತಿಗಳು ಒಂದಿಷ್ಟು ಹಣ್ಣು ತಗೊಂಡು ಅಪ್ಪವ್ರಿಗೆ ದರ್ಶನ ಮಾಡ್ಕೋಬೇಕು ಅಂತ ಮಡಿವಾಳಪ್ಪನವ್ರಿಗೆ ದರ್ಶನ ಮಾಡ್ಕೋಬೇಕಂತ ಒಳಗಡೆ ಬರ್ತಾರೆ. ಒಳಗಡೆ ಹೋಗುವಾಗ ಅವಾಗ ಕಸ ಹೊಡಿಯುವಂಥ ಸೇವಕಂತಾನ, ಇಲ್ರಿವಾ ಒಂದಿಷ್ಟು ಅಪ್ಪವರು ಸ್ನಾನ ಪೂಜೆ ಮಾಡ್ಕೊಳಕತ್ತಾರ, ಕುತ್ಕೊಳ್ರಿ ಆಯ್ತು ಅಂತ ತಿಳ್ಕೊಂಡು ಕುತ್ಕೊಳ್ತಾರೆ. ಒಂದ್ ತಾಸು ಬಿಟ್ಟಾದ್ಮೇಲೆ ಮಡಿವಾಳಪ್ಪನವ್ರು ಹೊರಗಡೆ ಬರ್ತಾರೆ. ಮಂಚದ ಮೇಲೆ ಬಂದು ಕೂತ್ಕೊಂಡ ಮೇಲೆ ನಮಸ್ಕಾರ ಮಾಡ್ತಾರೆ. ನಮಸ್ಕಾರ ಮಾಡಿದ ಮೇಲೆ ಇಬ್ಬರು ದಂಪತಿಗಳು ಒಳಗಡೆ ಹೋಗುವಾಗ ನಕ್ಕೋತ ನಕ್ಕೋತ ಆ ತಾಯಿ ಇಲ್ಲಾದ್ರೂ ನನ್ನ ಆಸೆ ಈಡೇರ್ತದ, ಸಂತಾನ ಫಲ ಸಿಗ್ತದ ಅಂತ ತಿಳ್ಕೊಂಡು ಆಸೆಯಿಂದ ಒಳಗಡೆ ಹೋಗ್ತಾಳೆ. ಒಳಗಡೆ ಹೋದು ನಕ್ಕೋತ ನಕ್ಕೋತ ಒಳಗಡೆ ಹೋಗುವಾಗ ಅಲ್ಲಿ ಮಡಿವಾಳಪ್ಪನವ್ರು ನಮಸ್ಕಾರ ಮಾಡಿದ ಮೇಲೆ ಕೇಳ್ತಾಳೆ ಅಪ್ಪ ಅವ್ರ, ಮತ್ತಿಟ್ಟು ಮದುವೆ ಆಗಿ ಹದಿನೈದು ವರ್ಷ ಆಗಿತ್ತು, ಆಗಿಲ್ಲ. ಏನಾಗಿಲ್ರಿ? ಮಕ್ಕಳಾಗಿಲ್ಲ. ಮಕ್ಕಳಾಗಿಲ್ಲ ಅಂತ ತಿಳ್ಕೊಂಡು ಹೇಳಿದ್ಕೊಂಡು ಅವಾಗ ಮಡಿವಾಳಪ್ಪನವರು ಸ್ವಲ್ಪ ಧ್ಯಾನದೊಳಗೆ ಮಗ್ನರಾಗಿ ಕಣ್ಣು ಬಿಟ್ಟು ಹೇಳ್ತಾರೆ, ನಿನಗೆ ಈ ಜನ್ಮಲ್ಯವ ಮುಂದಿನ ಜನ್ಮ ಇದ್ರ ಸಹಿತ ಮಕ್ಕಳಾಗುದಿಲ್ಲ ಅಂದ್ಬಿಟ್ರು. ಯಾಕೆ ಹಿಂಗೆ ಹೇಳಾಕತ್ತಾರಪ್ಪ ಅವರು? ಆ ಹೆಣ್ಮಗಳು ಇಲ್ಲಾದ್ರೂ ಆಸೆ ಈಡೇರ್ತದಂತ ಕಣ್ಣೀರು ಹಾಕೊಂಡು ಒಳಗಡೆ ನಕ್ಕೋತ ಒಳಗಡೆ ಬಂದ ಹೆಣ್ಮಗಳು ಒಮ್ಮೆಲೆ ಕಣ್ಣೀರು ಬಂದ್ಬಿಡಕೈತಿ ನೋಡ್ರಿ. ದುಃಖ ಬಂದ್ಬಿಡುದಲ್ಲ ಸಹಜವಾಗಿ. ಯಾವಾಗ ಅಳ್ಕೋತ ಅಳ್ಕೋತ ಕಣ್ಣೀರು ಹಾಕೊಂಡು ಹೊರಗಡೆ ಹೋಗುವಾಗ ಮಠದೊಳಗೆ ಕಸ ಹೊಡಿಯುವಂತ ಸೇವಕ ಆ ಹೆಣ್ಮಗಳನ್ನ ನಿಂದ್ರಿಸಿ ಕೇಳ್ತಾನ, ಯಾಕವಾ ಹೋಗುವಾಗ ಆಗಲೇ ನಕ್ಕೋತ ನಕ್ಕೋತ ಹೋಗಿದ್ದಿ, ಮತ್ತೆ ಈಗ ಹೊರಗಡೆ ಅಳ್ಕೋತ ಹೊಂಟಿಯಲ್ಲ ಯಾಕೆ ಬೇ ಅಂತ ತಿಳ್ಕೊಂಡು ಕೇಳಿದ. ಅವಾಗ ಕಸ ಹೊಡಿಯುವಂತ ಸೇವಕ ಕೇಳಿದ ತಕ್ಷಣದೊಳಗೆ ಅವಾಗ ಹೆಣ್ಮಗಳಂತಾಳ, ಮತ್ತೇನ್ ಮಾಡ್ಲಿಪ್ಪ, ಇಲ್ಲಾದ್ರೂ ನನ್ನ ಆಸೆ ಈಡೇರ್ತದ, ಸಂತಾನ ಫಲ ಸ್ವಲ್ಪ ಏನಾದ್ರೂ ಪರಿಹಾರ ಹೇಳ್ತಾರಂತ ನಾ ಮಾಡಿದ್ರೆ ಮಡಿವಾಳಪ್ಪನವ್ರು ಹಿಂಗಂದ್ಬಿಟ್ರು. ಕಸ ಹೊಡಿಯುವಂತ ಸೇವಕ ಅಂತಾನ, ಯವ್ವ ಚಿಂತೆ ಮಾಡಬೇಡ, ಅಪ್ಪವರು ಯಾವುದೋ ಒಂದಿಷ್ಟು ಗುಂಗಿನೊಳಗಿರ್ಬೇಕು, ಅವ್ರ ಬಗ್ಗೆ ನೀ ಲಕ್ಷ ಕೊಡಕ್ ಹೋಗಬೇಡ, ಮಡಿವಾಳಪ್ಪನವ್ರ ಮಾತು ಬಿಡು, ನಾ ಹೇಳಾಕತ್ತೀನಿ, ಮಠದೊಳಗ ಕಸ ಹೊಡಿಯುವಂತ ಸೇವಕ ಹೇಳಾಕತ್ತೀನಿ, ಬರುವ ವರ್ಷದೊಳಗಾಗಿ ನಿನಗೆ ನಿಕ್ಕಿ ಒಂದು ಗಂಡು ಮಗ ಆಗ್ತದ, ಗಂಡು ಮಗನನ್ನು ಕರ್ಕೊಂಡು ಬಂದು ಆಶೀರ್ವಾದ ಮಾಡಿಸ್ಕೊಂಡು ಹೋಗುವಂತ.
ಅವಾಗ ಇಬ್ರು ಗಂಡ ಹೆಂಡತಿ ವಿಚಾರ ಮಾಡಿದ್ರು. ಅವರು ಮಡಿವಾಳಪ್ಪನವ್ರಂತ ಮಡಿವಾಳಪ್ಪನವರೇ ತ್ರಿಕಾಲ ಜ್ಞಾನಿಗಳು, ಅವರೇ ಹೇಳ್ಯಾರ ಮಕ್ಕಳಾಗಂಗಿಲ್ಲಂತ, ಇವೇನು ಹೇಳ್ತಾನೆ ಬಿಡು, ಕಸ ಹೊಡಿವಂತ ಸೇವಕ ಇವನೇನು ಬಿಡು ಅಂತ ತಿಳ್ಕೊಂಡು ಮಾತು ಅಲ್ಲಗಳದು ಹೊಂಟ್ರು ಹೆಂಗೆ ಅಳ್ಕೋತ ಅಳ್ಕೋತ. ತಾವೆಲ್ಲರೂ ಕೂಡ ನಂಬಬೇಕು. ಏನ್ ಆ ಮಠದೊಳಗೆ ಕಸ ಹೊಡಿಯುವಂತ ಸೇವೆಯನ್ನು ಮಾಡಿರುವಂತ ಸೇವಕ ಹೇಳಿರ್ತಕ್ಕಂಥ ಮಾತು ನಿಜವಾಗಲೂ ಕೂಡ ನಿಕ್ಕಿ ಆಗ್ತದ. ನಿಕ್ಕಿಯಾಗಿ ವರ್ಷ ತುಂಬುದ್ರೊಳಗಾಗಿ ಆ ಹೆಣ್ಮಗಳು ಒಂದು ಗಂಡು ಮಗುವಿಗೆ ಜನ್ಮ ಕೊಡ್ತಾಳ. ಗಂಡು ಮಗುವಿಗೆ ಜನ್ಮ ಕೊಟ್ಟ ಮೇಲೆ ಮುಂದೊಂದು ಮೂರ್ನಾಲ್ಕು ತಿಂಗಳಾದ್ಮೇಲೆ ಆ ಮಗನನ್ನ ತಗೊಂಡು ಬಂದು ಮಡಿವಾಳಪ್ಪ ಒಳಗಡೆ ಸ್ನಾ ಪೂಜೆ ಮಾಡ್ಕೊಳಕತ್ತಿದ್ರು. ಮಡಿವಾಳಪ್ಪನ ಮುಂದ್ಗಡೆ ಬಂದು ಹಾಕ್ತಾರೆ. ಬಂದು ಹಾಕಿದ ಮೇಲೆ ಅವಾಗ ಮಡಿವಾಳಪ್ಪ ಇಬ್ಬರನ್ನು ಗಂಡ ಹೆಂಡತಿನ ಕಣ್ಣಾರೆ ಕಣ್ಣಿಟ್ಟು ನೋಡಿರ್ತಾನೆ. ನೋಡಿ ಹೇಳ್ತಾರೆ ಮಡಿವಾಳಪ್ಪನವ್ರು, ಅಲ್ಲ ಮತ್ತೆ ನೀವು ಹೋದ ವರ್ಷ ಬಂದಿದ್ದಿಲ್ಲ ಇಲ್ಲ ಅಂದ್ರು ಅವ್ರು. ಹೌದಪ್ಪ ಬಂದಿದ್ವಿ. ಮತ್ತು ನಾನು ನಿಮಗೆ ಮಕ್ಕಳಾಗಂಗಿಲ್ಲ ಅಂತ ಹೇಳಿದ್ನಲ್ಲ. ಹೌದ್ರಪ್ಪ, ನೀವೆಲ್ಲ ಮಕ್ಕಳಾಗಂಗಿಲ್ಲ ಅಂತ ಹೇಳಿದ್ರಿ. ಮಕ್ಕಳಾಗಂಗಿಲ್ಲ ಅಂತ ಹೇಳಿದ್ನಿ ಅಂತಂದ ಮೇಲೆ ಮತ್ತ್ಯಾಕೆ ನನ್ನ ಆಶೀರ್ವಾದ ಇದಕ್ಕೆ ಹೆಂಗೆ ಮಕ್ಕಳಾದು ಹೆಂಗೆ ಮಕ್ಕಳಾದು ಅಂತ ತಿಳ್ಕೊಂಡು ಕೇಳಿದ್ದಕ್ಕೆ ಅವಾಗಿಬ್ರು ಗಂಡ ಹೆಂಡತಿ ಅಂತಾರೆ, ಅಪ್ಪ ಅವ್ರು ನೀವು ಮಕ್ಕಳಾಗಂಗಿಲ್ಲ ಅಂತ ಹೇಳಿದ್ರಿ, ಹೊರಗಡೆ ನಿಮ್ಮ ಕಸ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥ ಕಸ ಹೊಡಿಯುವಂಥ ಸೇವಕ ಹೇಳಿದ, ಅದಕ್ಕೋಸ್ಕರವಾಗಿ ಅವರ ಆಶೀರ್ವಾದ ನಿಮ್ಮ ಆಶೀರ್ವಾದ ಮಕ್ಕಳಾಗ್ತದೆ ಅಂತ ತಿಳ್ಕೊಂಡು ಹೇಳಿದ್ರು. ಅದಕ್ಕೆ ಇಲ್ಲಿ ಆಶೀರ್ವಾದ ಮಾಡಿಸ್ಕೊಳಕ್ ತಗೊಂಡು ಬಂದೀನಿ. ಅವಾಗ ಮಡಿವಾಳಪ್ಪ ಒಂದು ಮಾತಂತಾರೆ, ತಾವೆಲ್ಲರೂ ಕೂಡ ಲಕ್ಷ್ಯ ಕೊಡಬೇಕು. ನೋಡುವ ಕಾಲು ಹೆಂಗೆ ಬಂದತ್ ನೋಡು, ನಾ ಏನು ಪೂಜೆ ಪುನಸ್ಕಾರಗಳನ್ನು ಮಾಡಿ ಎಟ್ಟೆಲ್ಲ ಸಿದ್ಧಿ ಮಾಡ್ಕೊಂಡಿನಲ್ಲ, ನನ್ನ ಸೇವಾ ಮಾಡಿ ಈ ಮಠದೊಳಗ ಈ ದೇವಸ್ಥಾನದೊಳಗ ಕಸ ಹೊಡೆದು ಮಠದೊಳಗೆ ಏನು ಸೇವಾ ಸಿಗ್ತದ ಆ ಸೇವಾ ಮಾಡಿ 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 ನನ್ನಲ್ಲಿರುವಂಥ ಶಕ್ತಿ ಎಲ್ಲ ಅವ ತಗೊಂಡು ಬಿಟ್ಟ ನೋಡು, ಅವನ ಮಾತು ಕೈ ಆಗಾಕತ್ತದ, ನನ್ನ ಮಾತು ಸುಳ್ಳಾಗಕತ್ತದ ಅಂತ ಮಡಿವಾಳಪ್ಪನವ್ರು ಅಂತಾರೆ. ಮಾಡಬೇಕು, ಏನು ಸೇವಾ ಸಿಗ್ತದ ಆ ಸೇವೆಯನ್ನು ಮಾಡಬೇಕು. ಸೇವೆ ಸಿಗುವುದು ಎಲ್ಲರಿಗೂ ಸಿಗುವುದಲ್ಲ. ಸೇವೆಗೊಂದು ಅವಕಾಶ ಈ ಧರೆ ಒಳಗೆ ಪಡೆದಿರ್ತಕ್ಕಂಥವನೇ ಪುಣ್ಯ, ಅದನ್ನು ಬಳಸಿಕೊಂಡವನೇ ಧನ್ಯ ಧನ್ಯ ಅಂತ ತಿಳ್ಕೊಂಡು ತಾವೆಲ್ಲರೂ ಕೂಡ ಈ ಯಡಿಯೂರಿನ ಕ್ಷೇತ್ರದೊಳಗೆ ಏನು ಸೇವಾ ಸಿಗ್ತದ ಸೇವೆಯನ್ನು ಮಾಡುವಂಥ ಪ್ರಯತ್ನವನ್ನು ಮಾಡೋದ್ರ ಮುಖಾಂತರವಾಗಿ.